ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮನನ್ನು ಕಾಣಬೇಕು.
ಹಾಂ,
ಅದು ಎಲ್ಲರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ. ನಾನು ಶಾಪ ಕೊಟ್ಟರೆ ಏನೂ ಆಗಲ್ಲ, ಗುರುಗಳು ಶಾಪ ಕೊಟ್ಟರೆ ಏನಾಗಲ್ಲ, ಯಾವುದೋ ಒಂದು ದೊಡ್ಡ ತಪಸ್ವಿ ಶಾಪ ಕೊಟ್ಟರೆ ಏನಾಗಲ್ಲ. ನನ್ನಲ್ಲೂ ಪರಮಾತ್ಮ ಇದ್ದಾನೆ, ನಿನ್ನಲ್ಲೂ ಪರಮಾತ್ಮ ಇದ್ದಾನೆ, ಅವರಲ್ಲೂ ಪರಮಾತ್ಮ. ಬದುಕೆಂಬ ಪಯಣದಲ್ಲಿ ಎಲ್ಲ ಡಿಗ್ರಿಗಳನ್ನು ಮುಗಿಸಿದ್ದೀನಿ. ಅದು ನಮ್ಗೆ ಒಲಿಯುತ್ತೆ. ಯಾವುದೇ ವೃತ್ತಿ ಆಗಿರಲಿ, ಯಾವುದೇ ವಿದ್ಯೆ ಆಗಲಿ, ಪ್ರೀತಿಯನ್ನು ಕೊಟ್ಟು ಸಮಯವನ್ನು ಕೊಟ್ಟು ಗೌರವಿಸಿದರೆ ಅದು ನಮ್ಗೆ ಒಲಿಯುತ್ತೆ.
ನಿಮ್ಮ ಸಮುದಾಯದಲ್ಲಿ ಆ ರೀತಿ ಆ ಒಂದು ಬೇರೆ ದಾರಿನ ತುಳಿದವರಿಗೆ, ಅಂದರೆ ತಪ್ಪು ದಾರಿನ ತುಳಿದವರನ್ನ ಈ ರೀತಿ ಕಲಾ ಪ್ರಕಾರದ ಒಳಕ್ಕೆ ತರುವಂಥ ಪ್ರಯತ್ನ ಆಗ್ತಿಲ್ವಾ ಅಂತ?
ನಮ್ಮ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ಇದ್ದಾಗ ಅವರು ಒಂದು ಡೊಳ್ಳು ಕುಣಿತದಕ್ಕೆ ನಮ್ಮ ತೃತೀಯ ಲಿಂಗಿಗಳಿಗೆ ತರಬೇತಿ ಶಿಬಿರವನ್ನು ಮಾಡಿದ್ರು ಅವರು, ಅವರು ಅಧ್ಯಕ್ಷರಾಗಿದ್ದಾಗ. ನಾನು ಅಧ್ಯಕ್ಷಳಾದ ಮೇಲೆ ನನ್ನ ಕಲೆಯನ್ನು ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಹಾವೇರಿಯಲ್ಲಿ ಮ ಹುಡುಗರು ಮತ್ತು ಹುಡುಗಿಯರಿಗೆ ಜೋಗತಿ ನೃತ್ಯದ ತರಬೇತಿ ಶಿಬಿರವನ್ನು ಕೊಟ್ಟೆ. ಮೊಟ್ಟ ಮೊದಲಿಗೆ ಆ ಹುಡುಗಿ ದೇವರು ಹೊತ್ಕೊಂಡು ನೃತ್ಯ ಮಾಡಿದ್ದು. ಮೊಟ್ಟ ಮೊದಲಿಗೆ ಅನ್ನೋದಕ್ಕಿಂತ ಈಗಿನ ರಾಮವ್ವ ಜೋಗತಿ, ಅಂಜಲಮ್ಮ, ಭಾಗ್ಯಮ್ಮ, ಇವರೇನು ನನ್ನ ತಂಡ ಏನಿದೆಯಲ್ಲ, ನಾವೆಲ್ಲ ಇವರನ್ನೇ ಗುರುಗಳಾಗಿ ತಗೊಂಡಿದ್ದೆ ನಾನು. ಇವರೇ ಅಲ್ಲಿ ನೃತ್ಯವನ್ನು ಕಲಿಸಿದ್ರು. ಮೊಟ್ಟ ಮೊದಲ ಬಾರಿಗೆ ಆ ಹುಡುಗಿ ನೃತ್ಯವನ್ನು ಕಲ್ತ್ಲು. ಐದೇ ದಿವಸದಲ್ಲಿ ಎಲ್ಲಮ್ಮನ ನೃತ್ಯವನ್ನು ಕಲ್ತ್ಲು. ಮೂಲ ನಮ್ಮ ಬಟ್ಟೆಗಳನ್ನೇ ಹಾಕೊಂಡ್ಲು, ನಮ್ಮ ಗೆಜ್ಜೆನೆ ಕಟ್ಟಿದ್ಲು, ನಾವು ಹೊತ್ಕೊಂಡಂತ ಕೊಡನೆ ಹೊತ್ಕೊಂಡು ಕುಣಿದ್ಲು ಆಕಿ.
ಅಂದ್ರೆ ಆಕೆ ತೃತೀಯ ಲಿಂಗಿ ಅಲ್ಲ, ಹುಡುಗಿ.
ತೃತೀಯ ಲಿಂಗೆಲ್ಲ ಹುಡುಗಿ.
ಹಾ
ಅದು ನಂಗೆ ಖುಷಿ. ಇದೊಂದು ಜಾತ್ರೆಗಳಿಗೆ ಹಬ್ಬಗಳಿಗೆ ಸೀಮಿತ ಆದಂಥ ಕಲೆ ನೃತ್ಯ ಇವತ್ತು ಕಲೆಯಾಗಿ ಪರಿವರ್ತನೆ ಆಯ್ತಲ್ಲ ನನ್ನಿಂದ. ನಾನು ಅದನ್ನು ಮೊದಲು ವೇದಿಕೆಗೆ ತಂದೋಳು. ನಾನು ಮೊದಲು ಯಾರೂ ಮಾಡ್ತಿದ್ದಿಲ್ಲ ಅದನ್ನು. ಜಾತ್ರೆಗಳಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾಯಿದ್ರು. ಅದನ್ನು ವೇದಿಕೆ ಮೇಲೆ ತಂದವಳು ನಾನು. ಅದನ್ನು ಕಲೆ ಅಂತ ಸರ್ಕಾರ ಗುರುತಿಸಿದ್ರು. ನನಗೆ ಸಾವಿರಾರು ಅವಕಾಶಗಳನ್ನು ಕೊಟ್ಟರು. ನನ್ನನ್ನು ಅಕಾಡೆಮಿ ಸದಸ್ಯನಾಗಿ ಮಾಡಿದರು. ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಒಬ್ಬ ತೃತೀಯ ಲಿಂಗಿನ ಜಾನಪದ ಅಕಾಡೆಮಿಯ ಅಧ್ಯಕ್ಷರನ್ನು ಮಾಡಿದರು. ಅದು ಎಲ್ಲ ಜ ಆ ಕ ಕೊಟ್ಟಂಥ ಕಲೆ ಅದನ್ನು ಉಳಿಸಿ ಅದು ಗುರುತಿಸಿದ್ರಲ್ಲ, ಇದು ಒಂದು ಕಲೆ ಅಂತ, ದೈವಾರಾಧನೆ ಈಗ ಅಂತ ಇದ್ದುದನ್ನು ಇದೊಂದು ಕಲೆ ಅಂತ ಸರ್ಕಾರ ಮತ್ತು ಜನ ಸಾಹಿತಿಗಳು ಅದನ್ನು ಗುರುತಿಸಿ ಅದಕ್ಕೊಂದು ಗೌರವ ಮನ್ನಣೆ ಕೊಟ್ಟರಲ್ಲ, ಅದು ತುಂಬ ಖುಷಿ.
ಹೌದು.
ಆಮೇಲೆ ಮತ್ತೆ ನಮ್ಮವ್ರಿಗೂ ಗುಲ್ಬರ್ಗದಲ್ಲಿ ನನ್ನ ಸಮುದಾಯದವರಿಗೆ ಜೋಗತಿ ನೃತ್ಯ ತರಬೇತಿ ಶಿಬಿರವನ್ನು ಇವರನ್ನೇ ಗುರುಗಳ ಇಟ್ಕೊಂಡು ಮಾಡಿದೆ. ಈಗ ಸುಮಾರು ಜನ ಮಾಡ್ತಾರೆ. ಸುಮಾರು ನಂಗೇನು ಖುಷಿ ಅಂದರೆ, ಆ ಹುಡುಗಿ ಏನು ಜೋಗತಿ ನೃತ್ಯ ಮಾಡಿದ್ಲಲ್ಲ, ಐದು ದಿವಸದಲ್ಲಿ ನೃತ್ಯ ಕಲಿಸಿದ್ರು.
ಏನಾಕೆ ಹೆಸರಮ್ಮ?
ನಾವು ಹಾವೇರಿಯಲ್ಲಿ ಕಲಿಸಿದಂಥ ಹುಡುಗಿ ಜ್ಯೋತಿ ಅನ್ನೋ ಹುಡುಗಿ, ಮತ್ತು ಗಂಡು ಹುಡುಗರು ಮತ್ತು ಹೆಣ್ಣು ಹುಡುಗರು ಎರಬ್ರು ಸೇರ್ ಮಾಡಿದ್ರು. ಆ ಜ್ಯೋತಿಗೆ ಮದುವೆ ಫಿಕ್ಸ್ ಆಗಿತ್ತು. ಜೋಗತಿ ನೃತ್ಯ ಮಾಡಿದ್ಮೇಲೆ ನಾನು ತಡೆಯೋಕ್ಕಾಗಲಿಲ್ಲ, ಸ್ಟೇಜ್ ಮೇಲೆ ಹೋಗಿ ಅವ್ರ ಹಣೆಗಳಿಗೆಲ್ಲ ಮುತ್ತು ಕೊಟ್ಟೆ. ಅಷ್ಟು ಅದ್ಭುತವಾಗಿ ಮಾಡಿದರು. ಖುಷಿ ಆಯಿತು ಅಂತ. ನಿಂದು ಮದುವೆ ಆಗಿದೆಯಾ, ಏನು ಓದ್ತಾ ಇದೀಯಾ ಅಂದ್ರೆ, ಇಲ್ಲಮ್ಮ ಓದ್ತಾ ಇದ್ದೀನಿ, ಮದುವೆ ಫಿಕ್ಸ್ ಆಗಿದೆ, ನಾನು ಮಾಡ್ಕೊಳ್ಳೋ ಹುಡುಗ ಬಂದಿದ್ದಾನೆ ಅಂತ ಹೇಳಿದ್ಲು. ನಾನು ಅವನಿಗೆ ಹ್ಯಾಟ್ಸ್ ಆಫ್ ಹೇಳಿದೆ. ನಾನು ಫಸ್ಟು ಇಂಥ ಒಂದು ಕಲೆಗೆ ಮಾಡ್ಕೊಳ್ತಕ್ಕಂಥ ಹುಡುಗಿಯನ್ನ ಕಳ್ಸ್ಕೊಟ್ಟಿದ್ದಾನಲ್ಲ, ಅವನು ದೊಡ್ಡ ಸಲ್ಯೂಟ್ ಹೊಡಿಬೇಕು ಅವನಿಗೆ.
ಯಾಕಮ್ಮ ನಿಮ್ಮ ಸಮುದಾಯವನ್ನು ಬಿಟ್ರೆ
ಬೇರೆ ಯಾರು ಮಾಡಿಲ್ಲ ಅದನ್ನ.
ಯಾಕೆ ಮಾಡಬಾರ್ದು ಅಂತ?
ಅದು ದೇವದಾಸಿಯರೇ ಮಾಡಬೇಕು, ಜೋಗತಿಯರೇ ಮಾಡಬೇಕು. ಅದು ಅಂಥ ಕಲೆ, ಅದು ಎಲ್ಲಮ್ಮ ಹುಲಿಗೆಮ್ಮ ದೇವರು, ಅದನ್ನ ಯಾರು ಮುಟ್ಟಬಾರದು, ಓರಬಾರದು, ಹಾಡಬಾರ್ದು, ಕುಣಿಬಾರ್ದು ಅನ್ನೋ ಒಂದು ಪದ್ಧತಿ ಇತ್ತಲ್ಲ, ಆ ಪದ್ಧತಿಗೆ ಆ ಹುಡುಗಿ ನಾಂದಿ ಹಾಡಿದ್ಲಲ್ಲ, ಇಡೀ ತಂಡ ನಾಂದಿ ಹಾಡಿದ್ರಲ್ಲ, ಅದು ಸಂತೋಷ ಅಲ್ವಾ?
ಜ್ಯೋತಿ ಅವರಿಂದ ಯಾವ ಹೆಣ್ಮಕ್ಳು ಬೇಕಾದ್ರೂ ಜ್ಯೋತಿ ಕಲಿಬೋದು, ಕಲ್ತಿದ್ದಾರೆ,
ಓ ಕಲಿತಾ ಕಲ್ತಿದ್ದಾರೆ. ಆಮೇಲೆ ಡೆಲ್ಲಿಯಿಂದ ಒಂದು ಮುಸ್ಲಿಮ್ಸ್ ಹುಡುಗಿ ಬಂದು ಇದೇ ಮನೇಲಿ ಎಂಟೆಂಟು ದಿನ ತನಕ ಇದ್ದು ಅವಳು ಅಲ್ಲಿ ಅವಾರ್ಡ್ ಎಲ್ಲ ತಗೊಂಡ್ಲು. ಐ ಎಂಟು ದಿವಸದಲ್ಲಿ ಮುಸ್ಲಿಮ್ಸ್ ಹುಡುಗಿ ಇಲ್ಲಿ ಜೋಗತಿ ನೃತ್ಯ ಕಲಿತು ಇಲ್ಲಿ ಮಾಡಿ ಅಲ್ಲಿಗೆ ಹೋಗಿ ನಾಟಕ ರಂಗ ಶಾಲೆ ಏನೋ ಇದೆ ಅಲ್ಲಿ, ಅಲ್ಲಿ ಅದನ್ನ ಮಾಡಿ ಪ್ರದರ್ಶನ ಮಾಡಿ ಪ್ರೈಸ್ ಎಲ್ಲ ತಗೊಂಡ್ಲ ಹುಡುಗಿ. ಹಂಗೆ ಪರಿವರ್ತನೆ ಆಯ್ತಲ್ಲ, ಅದು ತುಂಬಾ ಖುಷಿ ನನಗೆ.
ಖುಷಿ ಆಗುತ್ತೆ.
ಹ್ಮ್
ನನಗನ್ಸೋ ಪ್ರಕಾರ ನೀವು ಏನಾದರೂ ಪ್ರಯತ್ನ ಪಟ್ಟರೆ, ಯಾಕಂದರೆ ನೀವು ಭಾರತದ ಸರ್ವಶ್ರೇಷ್ಠ ನಾಗರಿಕ ಪ್ರಶಸ್ತಿನ ಪಡ್ಕೊಂಡಿರ್ತಕ್ಕಂಥವ್ರು, ಪದ್ಮಶ್ರೀ ಭಾಜನರು ತಾವು, ತಮ್ಮಂಥವರ ಒಂದು ಮುಂಚೂಣಿಯಲ್ಲಿ ನಿಂತ್ಕೊಂಡು ಆರಂಭ ಮಾಡೋದಾದರೆ ಈ ಭಿಕ್ಷಾಟನೆಗೆ ಇಳಿದಿರ್ತಕ್ಕಂಥ ಈ ತೃತೀಯ ಲಿಂಗಿ ಸಮುದಾಯವನ್ನು ಕಲಾ ಜಗತ್ತಿನ ಕಡೆಗೆ ಪರಿವರ್ತನೆ ಮಾಡಬಹುದಾ? ಅದ್ರ ಬಗ್ಗೆ ಆಲೋಚನೆಗಳೇನಾದ್ರು ಇಟ್ಕೊಂಡಿದ್ದೀರಾ?
ನಾನು ನನಗೆ ಅಧ್ಯಕ್ಷರಾದಾಗ ನಾನು ಸರ್ಕಾರಕ್ಕೆ ನಾನು ಒಂದಿಷ್ಟು ಜಾಗವನ್ನು ಕೇಳಿದ್ದೆ. ನಂಗೊಂದು ಐದು ಎಕರೆ ಜಮೀನನ್ನು ಕೊಡ್ರಿ, ಐದು ಎಕರೆ.
ಐದು ಎಕರೆ ಏನಕ್ಕೆ?
ಅದೇ ಅವರು ಅದನ್ನೇ ಕೇಳಿದ್ರು, ನಿಮ್ಗೆ ಅದಕ್ಕೆ ಐದು ಎಕರೆ ಏನಕ್ಕೆ ಅಂತ ಕೇಳಿದರು. ನನಗೆ ಐದು ಎಕರೆ ಭೂಮಿ ಕೊಟ್ಟರೆ ಅಲ್ಲಿ ದೊಡ್ಡದೊಂದು ಸಮುದಾಯ ಭವನ ಕಟ್ತೀನಿ, ನಮ್ಮವ್ರಿಗೆ ಒಂದಷ್ಟು ಮನೆಗಳನ್ನು ಕಟ್ಟಿಸೋದಲ್ಲಿ ಐದು ಎಕರೆ ಒಳಗೆ ಅದೇ ಒಂದು ಕಾಲೋನಿ ಥರ ಮಾಡಿ ಅಲ್ಲಿ ಯಾವ ತೃತೀಯ ಲಿಂಗಿಗಳು ಕಲೆಯಲ್ಲಿ ಆಸಕ್ತಿ ಇರುತ್ತಾ, ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತಾ, ಟೈಲರಿಂಗ್ ಆಸಕ್ತಿ ಇರುತ್ತಾ, ಅಥವಾ ಕಸೂತಿಯಲ್ಲಿ ಆಸಕ್ತಿ ಇರುತ್ತಾ, ರಂಗಭೂಮಿ, ಜಾನಪದ, ಯಕ್ಷಗಾನ, ದೊಡ್ಡಾಟ, ಬಯಲಾಟ ಯಾವುದರಲ್ಲಿ ಆಸಕ್ತಿ ಇರುತ್ತೋ ಅವರಿಗೆ ಆ ಕಲೆಗಳನ್ನು ಕಲಿಸ್ತಕ್ಕಂಥ ಕೆಲಸವನ್ನು, ತರಬೇತಿಯನ್ನು ಆ ಒಂದು ಸಂಸ್ಥೆಯೊಳಗೆ
ಭಿಕ್ಷಾಟನೆ ಬಿಟ್ಟು ಬೇರೆ ಕಲಾತ್ಮಕವಾಗಿ ಬದುಕುವಂತ.
ಹ್ಮ್ ಹ್ಮ್ ಬದುಕಲಿ ಅನ್ನೋದು. ಆಮೇಲೆ ಈಗ ಚಿಕ್ಕ ಚಿಕ್ಕ ವಯಸ್ಸಿನವರು ಎಂಟು ಒಂಬತ್ತು ಹತ್ತು P U C first year ಓದ್ ಹುಡುಗರು ತುಂಬ ಜನ ಇದ್ದಾರೆ. ಅವ್ರಿಗೆ ಓದೋದಕ್ಕೆ ಅವಕಾಶನೇ ಆಗಿರಂಗಿಲ್ಲ. ಅಂಥವ್ರಿಗೆ ಇಲ್ಲಿ ಶಿಕ್ಷಣ ಕೊಡ್ತಕ್ಕಂಥ ಕೆಲಸವನ್ನು ನನ್ನ ಇದೇನು ಪದ್ಮಶ್ರೀ ಮಂಜಮ್ಮ ಜೋಗತಿ ಪ್ರತಿಷ್ಠಾನ ಅಂತ ರಿಜಿಸ್ಟರ್ ಮಾಡಿದ್ದೀನಿ. ಅದರೊಳಗಡೆ ಅಂಥ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು. ಕೊನೆಗಾಲದಲ್ಲಿ ಆಮೇಲೆ ಮುಖ್ಯ ಕಾರಣ ಎಲ್ಲ ಕಡೆ ಸಮೀಕ್ಷೆಯನ್ನ ಮಾಡಬೇಕು. ನನ್ನ ಟ್ರಸ್ಟ್ ವತಿಯಿಂದ ಎಲ್ಲ ಜಿಲ್ಲಾವಾರು ಸಮೀಕ್ಷೆಯನ್ನ ನಡೆಸಬೇಕು ಅನ್ನೋದು ಒಂದು ಉದ್ದೇಶ. ಆಮೇಲೆ ಅವರಿಗೆ ಆದ ಒಂದು ರಂಗಮಂದಿರವನ್ನ ಕಟ್ಟಿಸಿ ಅವರೇ ಆಗಿರಲಿ ಅಥವಾ ಬೇರೆಯವರೇ ಬರಲಿ, ಅಲ್ಲಿ ಅವ್ರಿಗೆ ಉಳ್ಕೊಳ್ತಕ್ಕಂಥ ವ್ಯವಸ್ಥೆ, ಅಲ್ಲಿ ಒಂದು ತರಬೇತಿ ಮಾಡ್ತಕ್ಕಂಥದ್ದು, ಆಮೇಲೆ ಕೊನೆಗೊಂದು ಪ್ರದರ್ಶನ ಕೊಟ್ಟು ಹೋಗೋಂಥದ್ದು, ಆ ವ್ಯವಸ್ಥೆ. ಇನ್ನೊಂದು ಕೊನೆಯದೇನಪ್ಪ ಒಂದು ಉದ್ದೇಶ ಅಂತಂದ್ರೆ, ನನ್ನ ತೃತೀಯ ಲಿಂಗಿ ಸಮುದಾಯದವರು, ನನ್ನ ಬಳಗದವರು ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಸಾಯ್ತಿರ್ತಾರೆ, ರೈಲ್ವೆ ಸ್ಟೇಷನಲ್ಲಿ ಸಾಯ್ತಿರ್ತಾರೆ, ಬಸ್ ಸ್ಟ್ಯಾಂಡಲ್ಲಿ, ರೋಡಲ್ಲಿ ಎಲ್ಲೆಲ್ಲೋ ಸತ್ತು ಹೋಗ್ತಿರ್ತಾರೆ. ವಯಸ್ಸಿರುವಾಗ ಅವರು ತಗೊಂಡೋಗಿ ತಗೊಂಡೋಗಿ ಮನೆಗೆ ಹಾಕಿ ಎಲ್ಲ ಚೆನ್ನಾಗಿ ಜೀವನ ಮಾಡಿರ್ತಾರೆ. ಮುಪ್ಪಿನ ಕಾಲದಾಗ ಅಥವಾ ಏನೋ ಒಂದು ದೊಡ್ಡ ಕಾಯಿಲೆಗೆ ತುತ್ತಾದ್ರಂದ್ರೆ, ನೀವೆಲ್ಲ ಸಾಮಾನ್ಯವಾಗಿ ಉರ್ದಿಲ್ಲ, ಅವಾಗ ಸಾಮಾನ್ಯ ಮೆರೆದಿಲ್ಲ, ನಿಮಗೆ ಅದಕ್ಕೆ ಇಂಥ ರೋಗ ಬಂದಿದೆ ಇವಾಗ ಅಂತ ಅವ್ರು ಹೊರಗಡೆ ಹಾಕ್ಬಿಡ್ತಾರೆ. ಹೊರಗೆ ಹಾಕಿದಾಗ ಅವ್ರನ್ನ ನೋಡ್ಕೊಳ್ಳೋರು ಯಾರು ಇರೋದಿಲ್ಲ. ಅಂಥವ್ರಿಗೆ ಒಂದು ಅನಾಥಾಶ್ರಮ ಮಾಡ್ಬೇಕಂತ ಆಸೆ, ಅದು ಈಡೇರ್ತಾನೆ. ಇಲ್ಲಿಗೆ ಎರಡು ವರ್ಷ ಆಯ್ತು ಟ್ರಸ್ಟ್ ರಿಜಿಸ್ಟರ್ ಮಾಡಿ.
ಸರ್ಕಾರ
ರಿಜಿಸ್ಟರ್ ಮಾಡಿದೆ.
ಮುಂದ್ಕೋಬೇಡಿ
ಹಿಂದಿನ ಸರ್ಕಾರ ಇದ್ದಾಗ ಭೂಮಿ ಕೊಡ್ತೀನಿ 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 ಅಂತ ಹೇಳಿ ಅಲ್ಲೆಲ್ಲ ಯೂನಿವರ್ಸಿಟಿ ಹತ್ರ ಎರಡೂವರೆ ಎಕರೆ ತೋರಿಸಿದ್ರು. ಅದಾಗ್ಬೇಕನ್ನೋದ್ರಾಗೆ ಎಲೆಕ್ಷನ್ ಅನೌನ್ಸ್ ಆಯ್ತು. ಇದು ಮುಗಿಲಮ್ಮ ಮಾಡ್ತೀವಿ ಅಂದ್ರು. ಅದು ಮುಗಿದ ಮೇಲೆ ಈ ಸರ್ಕಾರ ಬಂತು. ಈ ಸರ್ಕಾರ ಬಂದ್ಮೇಲೆ ಅವ್ರು ಹಿಂದಕ್ಕೆ ಸರ್ಕೊಂಡ್ಬಿಟ್ರು. ಈ ಸರ್ಕಾರದವ್ರಿಗೆ, ನಮ್ಮ ಡಿ ಸಿ ಅವ್ರಿಗೆ ಮತ್ತೆ ಎಮ್ ಎಲ್ ಎ ಅವ್ರಿಗೆ, ಜಮೀರ್ ಅಹಮದ್ ಖಾನ್ ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ. ಇದು ಚುನಾವಣೆ ಆಗಲಿ, ಇದನ್ನ ಮಾಡೋಣ ನೋಡೋಣ ಅಂತ ಹೇಳಿದ್ದಾರೆ. ಏನು ಮಾಡ್ತಾರೋ ಇನ್ನೂ ಗೊತ್ತಿಲ್ಲ. ಅದೇನು ನನ್ನ ಕನಸು ನನಸಾಗೆ ಉಳಿತೇನೋ. ಇದಿಷ್ಟು ಇಡೋದಕ್ಕೆ ಒಂದೊಂದಲ್ಲ ಮ್ಯೂಸಿಯಂ ಮಾಡ್ಬೇಕಂತ. ಇಲ್ಲೇ ತುಂಬ ಮಕ್ಕಳು ಬರ್ತಿರ್ತಾರೆ ನೋಡೋದಕ್ಕೆ. ಅನ್ನ ಅಂಥ ಜಾಗದಲ್ಲಿ ನೋಡ್ರಲ್ಲ, ಎಷ್ಟು ಒಟ್ಟಿದ್ದೀವಿ, ಎಷ್ಟು ತುಂಬಿದೀವಿ ಇಡೋದು.
ಅಮ್ಮ, ಮೇಲ್ನೋಟಕ್ಕೆ ಕಾಣೋಷ್ಟು ಹೊರಟಲ್ಲ ನೀವು. ಹೇಗೆ ನಿಭಾಯಿಸಿದ್ರಿ ಮೂರು ವರ್ಷ ಅಕಾಡೆಮಿನ ಅಂತ ಇಷ್ಟು ಮೃದು ಸ್ವಭಾವದವರು ನೀವು?
ಇತ್ತಲ್ಲ, ಶಕ್ತಿ ಇತ್ತಲ್ಲ.
ದಿನ ಅಳಿಸ್ಬಿಟ್ಟಿರ್ತಾರೆ ಜನ ನಿಮ್ಗಲ್ಲಿ.
ಕೇಳ್ತೀರಾ ಅದನ್ನ?
ಅಮ್ಮ, ಅಕಾಡೆಮಿ ಅಂದಾಗ ನೆನಪಾಯ್ತು, Karnataka ಜಾನಪದ ಅಕಾಡೆಮಿಗೆ ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ದುಡಿದಿದ್ದೀರಿ. ಜಾನಪದ ಕ್ಷೇತ್ರದ, ಜಾನಪದ ಜಗತ್ತಿನ, Karnataka ರಾಜ್ಯದ ಕಟ್ಟ ಕಡೆಯ ಕಲಾವಿದನವರೆಗೂ ನಿಮ್ಮ ದೃಷ್ಟಿ, ನಿಮ್ಮ ಅಧಿಕಾರದ ಒಂದು ಬಾಹು ಚಾಚಿದ್ಯಾ ಅಂತ
ಖಂಡಿತ ಆಗಿದೆ ಅಂತ ನಾನು ಅನ್ಸ್ಕೊಳ್ತೀನಿ.
ಹೇಗೆ ಹೇಗೆ ವಿವರಿಸಿ ಪ್ಲೀಸ್.
ನಾನು ನಾಲ್ಕು ಪ್ರಶಸ್ತಿ ಸಮಾರಂಭಗಳನ್ನು ಮಾಡಿದೆ.
ಹ್ಮ್ ಹ್ಮ್
ಎಲ್ಲರೂ ಮೂರು ಮೂರು ಮಾಡ್ತಾರೆ, ನಾನು ನಾಲ್ಕು ಪ್ರಶಸ್ತಿ ಸಮಾರಂಭಗಳನ್ನು
ಹ್ಮ್ ಅಂದ್ರೆ ಏನದು ವರ್ಷಕ್ಕೊಂದು ಮಾಡ್ಬೇಕು ಅಂತ ರೂಲ್ಸ್ ಅದು.
ರೂಲ್ಸ್ ರೂಲ್ಸ್ ಇರುತ್ತೆ.
ಹಾ.
ಇದು ಕೊರೋನಾ ಬಂದಿರೋದ್ರಿಂದ ಅದರಿಂದ ಕೆಲವೊಬ್ರು ಮಾಡೋಕ್ಕಾಗಲಿಲ್ಲ.
ಹ್ಮ್.
ನಾನು ಗಟ್ಟಿ ಧೈರ್ಯ ಮಾಡಿ ಮೂರು ಮಾಡಿದೆ, ಮತ್ತೊಂದು ಮಾಡೋ ಅವಕಾಶ ಸಿಕ್ತು, ಅದನ್ನು ಮಾಡಿ ಇಳಿದು ಬಂದ್ಬಿಟ್ಟೆ ನಾನು. ಯಾರು ಯಾರು ಯಾರನ್ನು ಗುರುತಿಸಿರೋದಿಲ್ಲೋ, ಎಷ್ಟು ವರ್ಷದಿಂದ ಹಿಂದೆ ಉಳಿದಿರ್ತಾರೋ, ನಮ್ಮ ಅಕಾಡೆಮಿಯ ಎಲ್ಲ ಜಿಲ್ಲೆಯ ಸದಸ್ಯರುಗಳನ್ನ ಹಿಡ್ಕೊಂಡು ಅಂಥವ್ರನ್ನ ಹುಡುಕಿ ಹೆಕ್ಕಿ ತಗೊಂಡು ಬರ್ರಿ ಅಂತೇಳಿ ಅಂಥವ್ರನ್ನ ನಾಲ್ಕೈದು ಜನನ ಅರ್ಜಿಗಳನ್ನು ತರಿಸಿ ಅದನ್ನು ಪರಿಶೀಲನೆ ಮಾಡಿ ಇಂಥವ್ರಿಗೆ ಕೊಡೋಣ ಇಂಥವ್ರಿಗೆ ಕೊಡೋಣ ಅಂತೇಳಿ ಅಂಥವ್ರನ್ನ ಸೂಚಿಸಿ ಅಂಥವ್ರಿಗೆ ಪ್ರಶಸ್ತಿಯನ್ನು ಸುಮಾರು ಎಂಬತ್ತು ವರ್ಷ ತೊಂಬತ್ತು ವರ್ಷ ಒಬ್ಬರು ಕಾರವಾರ ಜಿಲ್ಲೆಯ ನೂರು ವರ್ಷ ಮೀರಿದಂಥ ಒಬ್ಬ ಮಹಿಳೆಗೆ ನಾವು ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ವಿ. ಆಮೇಲೆ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ತು. ಆವಾಗ ಸುಮಾರು ಕಲಾವಿದರನ್ನ ಪಟ್ಟಿಯನ್ನು ಮಾಡಿ ಸರ್ಕಾರಕ್ಕೆ ಕೊಟ್ವಿ. ಆ ಸರ್ಕಾರದಿಂದ ಅವರಿಗೆ ಎರಡೆರಡು ಸಾವಿರ ರೂಪಾಯಿ ಪರಿಹಾರ ಅಂತಾನೋ ಅಥವಾ ಸಹಾಯಧನ ಸಹಾಯ ಅಂತನೋ ಕೊಟ್ಟರು. ಆಮೇಲೆ ಸುಮಾರು ಇಪ್ಪತ್ತೊಂಬತ್ತು ಪುಸ್ತಕಗಳನ್ನು ಬಿಡುಗಡೆ ಮಾಡಿದೆವು. ಒಂದೇ ಟೈಮಿಗೆ ಅಕಾಡೆಮಿ ಅಧ್ಯಕ್ಷರಾಗಿದ್ದಾಗ ಇಪ್ಪತ್ತೊಂಬತ್ತು ಪುಸ್ತಕಗಳನ್ನು ಅದನ್ನು ಬಿಡುಗಡೆ ಮಾಡಿದ್ವಿ. ಸುಮಾರು ಪ್ರಶಸ್ತಿ ಸಮಾರಂಭಗಳು, ಆಮೇಲೆ ಶ ಶತಮಾನೋತ್ಸವ ಕಾರ್ಯಕ್ರಮಗಳು, ಜೋಗಿನಿ ಮುನಿ ವೆಂಕಟಪ್ಪ, ಲಕ್ಷ್ಮಮ್ಮ, ಇನ್ನೂ ಗ ಹಲವಾರು ಜನದ ಶತಮಾನೋತ್ಸವ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ವಿಚಾರ ಸಂಕಿರಣಗಳನ್ನು ಮಾಡಿದ್ವಿ, ಕವಿಗೋಷ್ಠಿಗಳನ್ನು ಮಾಡಿದ್ವಿ, ಜಾನಪದಕ್ಕೆ ಸಂಬಂಧಪಟ್ಟಂತೆ ಆ ಥರದ್ದೆಲ್ಲ ಕಾರ್ಯಕ್ರಮಗಳನ್ನು ಯಾರು ಎಲ್ಲಿ ಕಾರ್ಯಕ್ರಮ ಮಾಡಿರಲ್ಲೋ ಅಲ್ಲಿ ಹೋಗಿ ನಾನು ಕಾರ್ಯಕ್ರಮ ಮಾಡಿದೆ. ಹಿಂದೆ ಅಧ್ಯಕ್ಷರು ಮಾಡಿದ್ರು ಇಲ್ಲಿ ಅನ್ನೋ ಜಾಗವನ್ನು ಬಿಟ್ಟು ಬೇರೆ ಜಾಗದಲ್ಲಿ ನಾನು ತೀರಾ ಕೊನೆ ಹಳ್ಳಿಗಳಲ್ಲಿ, ತೀರಾ ಚಾಮರಾಜನಗರದಲ್ಲಿ ಯಾರು ಅಕಾಡೆಮಿಯ ಪ್ರಶಸ್ತಿ ಸಮಾರಂಭವನ್ನು ಇದುವರೆಗೂ ಯಾರೂ ಮಾಡಿಲ್ಲ ಅಲ್ಲಿ ಚಾಮರಾಜನಗರದಲ್ಲಿ.
ಹಾ.
ಅಲ್ಲಿ ಹೋದ್ರೆ ಅಧಿಕಾರ ಕಳ್ಕೊಳ್ತಾರೆ ಅಂತ ನಾನು
ಓ, ನಿಮಗೂ ಗೊತ್ತಾ ಅದು?
ನನಗೂ ಗೊತ್ತು. ಆಮೇಲೆ ನಾನು ಮೊದಲನೇದು ಮಾಡಿದ್ದೆ ಅಲ್ಲಿ, ಮೊದಲನೇದು ಮಾಡಿದ್ದೆ ಅಲ್ಲಿ.
ಹಾ. ಸರಿ.
ಜನ ಎಲ್ಲ ನನಗೆ ಅವಾಗ ಮಾತಾಡೋಕೆ ಶುರು ಮಾಡಿಬಿಟ್ರು, ಅಲ್ಲಿ ಹೋದ್ರೆ ಎಲ್ಲರೂ ಅಧಿಕಾರ ಕಳ್ಕೊಳ್ತಾರೆ, ಈ ಅಮ್ಮಗೇನು ಹುಚ್ಚಿಡ್ದತ್ತೇನು, ಚಾಮರಾಜನಗರಕ್ಕೆ ಹೋಗಿ ಪ್ರೆಸ್ ಮೀಟಿಂಗ್ ಮಾಡಿದಾಳೆ, ಅಕಾಡೆಮಿ ಪ್ರಶಸ್ತಿ ಸಮಾರಂಭ ಮಾಡ್ತೀವಿ.
ಹಾ.
ಎಲ್ಲರೂ ಫೋನ್ ಮಾಡೋದೆ ಫೋನ್ ಮಾಡೋದೆ ಎಲ್ಲರೂ ಫೋನ್ ಮಾಡಿ ಕೇಳೋದಕ್ಕೆ, ಏನಮ್ಮ ನೀನು ಚಾಮರಾಜನಗರದಲ್ಲಿ ಪ್ರೆಸ್ ಮೀಟಿಂಗ್ ಮಾಡಿದೀಯಾ, ಅಕಾಡೆಮಿ ಪ್ರಶಸ್ತಿ ಸಮಾರಂಭ ಇಲ್ಲಿ ಮಾಡ್ತೀನಂತ, ಯಾಕ ಏನಾಗುತ್ತೆ ಅಂತ.
ಆ ಮಾತು ಸುಳ್ಳು ಅಂತ ಹೇಳಿ.
ನಾನು, ಇಲ್ಲಮ್ಮ ಅಲ್ಲಿ ಮುಖ್ಯಮಂತ್ರಿಗಳು ಹೋದ್ರೆ ಯಾರೇ ಹೋದ್ರು ಸೀಟ್ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಹೌದಾ ಅಂದೆ. ಆಯ್ತಪ್ಪ ನಾನು ಅಲ್ಲಿ ಮಾಡ್ತಾ ಇದ್ದೀನಿ, ನಂದು ಹೋದ್ರೆ ಹೋಗ್ಲಿ ಬಿಡು, ನನಗೇನು ಹೆಂಡ್ರು ಮಕ್ಕಳಿಲ್ಲ ಗಂಡ್ರು ಮಕ್ಕಳಿಲ್ಲ, ಕೆವ್ಸೇನು ಧೂಲ್ಯ ಅನ್ನಂಗಿದ್ದೀನಿ ನಾನು, ನಾನು ಅಲ್ಲಿ ಗಳಿಸ್ಬೇಕಂತ ಹೋದವಳಲ್ಲ, ಹೋದ್ರೆ ಹೋಗ್ಲಿ ಬಿಡು ಅಂತಂದೆ. ನಾನು ಫಸ್ಟ್ ಟೈಮ್ ಅಲ್ಲೇ ಮಾಡಿದೆ. ಅಲ್ಲೆಲ್ಲ ತುಂಬ ಒಳ್ಳೆಯ ಒಂದು ಅಭಿಪ್ರಾಯ ಮೂಡುಬಂತು. ಆ ಥರ ಎಲ್ಲಿ ಏನು ಮಾಡಿಲ್ಲ ಅಲ್ಲಿ ಮಾಡ್ತಾ ಇದ್ದೆ ನಾನು.
ಈ ರಾಮ್ ರಾಮ್ ಸಮುದ್ರದ ಈ ಹೊನ್ನಮ್ಮ ಅವ್ರಿಗೆಲ್ಲ ಅಕಾಡೆಮಿ ಅವಾರ್ಡ್ ನಿಮ್ ಕಡೆಯಿಂದ
ಹೌದೌದು, ನಮ್ಮ ಒಂದು ಅವಧಿಯಲ್ಲೇ ಆಗಿದ್ದು.
ನೈಸ್ ನೈಸ್. ಅದೇ ಅದನ್ನೇ ಆ ಪ್ರಶ್ನೆ ನಾನು ಕೇಳಿದ್ದು, ಕಟ್ಟ ಕಡೆಯ ಕಲಾವಿದರವರೆಗೂ ತಲುಪಿದ್ಯಾ ಅಂತ.
ಹಾ ಹೌದೌದು. ಅಂತ ಕಲಾವಿದರನ್ನ ತುಂಬಾ ಎಲ್ಲಾ ಜಿಲ್ಲೆಗಳಲ್ಲಿ ಅಂತ ಕಲಾವಿದರಿಗೆ ಕೊಟ್ಟಿರೋದು.
ಹ್ಮ್
ಯಾರು ಶೂಟು ಬೂಟು ಹಾಕೊಂಡ್ಬರ್ತಾರ ಅಂತವ್ರಿಗೆ ಪ್ರಶಸ್ತಿ ಕೊಟ್ಟಿಲ್ಲ ನಾನು, ಕೊಟ್ಟಿಲ್ಲ ಕೊಟ್ಟಿಲ್ಲ.
ಕೊಟ್ಟಿಲ್ವಲ್ಲ.
ಜಾನಪದ ಕಲಾವಿದರು ಮೂಲ ಜಾನಪದ ಕಲಾವಿದನಾಗಿರ್ಬೇಕು, ಅಂಥವ್ರಿಗೆ ಅವಕಾಶ ಮಾಡಿಕೊಟ್ಟೆ. ಆಮೇಲೆ ನಮ್ಮ ರಿಜಿಸ್ಟರ್ ನಮ್ರತ ಆಗಲಿ, ಪ್ರಕಾಶ್ ಆಗಲಿ, ಅಲ್ಲಿದ್ದವರೆಲ್ಲರೂ ನನಗೆ ಸ್ಪಂದಿಸ್ತಾ ಇದ್ರು. ನಾನೊಬ್ಬ ಅಧ್ಯಕ್ಷರಾಗಿದ್ದಿಲ್ಲ, ಅಲ್ಲಿ ನಾನು ತಾಯಿ ಆಗಿದ್ದೆ ಎಲ್ಲರಿಗೂ. ಅಮ್ಮ ಅಮ್ಮನೇ ಅನ್ನೋರು ಎಲ್ಲರೂ, ಇಡೀ ಸ್ಟಾಫು ಅಮ್ಮ ಅಂತಾನೆ ಕರೆಯೋರು. ಹಂಗಾಗಿ ನನ್ಗೆ ತುಂಬಾ ಗೌರವ ಕೊಡೋರು.
ಯಾವಾಗ್ಲೂ ಮೇಡಮ್ ಆಗಿಲ್ಲ ನೀವು, ಆಗಿಲ್ಲ.
ನಾ ಮೇಡಮ್ ಆಗ್ಲಿಲ್ಲ, ಎಲ್ಲ ಸದಸ್ಯರು ಅಮ್ಮನೇ ಅಂತಿದ್ರು, ಸ್ಟಾಫ್ ಎಲ್ಲರೂ ಅಮ್ಮನೇ ಅಂತಿದ್ರು.
ಪ್ರವಾಸ ಮಾಡಿದ್ದೀರ ರಾಜ್ಯ ಪೂರ್ತಿ ಪ್ರವಾಸ.
ಆ ಎಲ್ಲಿ?
ಅಧ್ಯಕ್ಷರಾಗಿದ್ದಾಗ ರಾಜ್ಯದ ಪೂರ್ತಿ ಪ್ರವಾಸವನ್ನು
ಹ್ಮ್ ಓ ಎಲ್ಲ ಕಡೆ ಓಡಾಡ್ತಾ ಇದ್ವಿ, ಎಲ್ಲ ಕಡೆ ಓಡಾಡ್ತೀವಿ. ಇದೇ ಜಾನಪದ ಕಾರ್ಯಕ್ರಮಗಳಿಗೋಸ್ಕರನೇ ಓಡಾಡ್ತಾ ಇದ್ವಿ.
ಅಂತ.
ಹ್ಮ್ ಆಮೇಲೆ ನನಗೆ ತುಂಬಾ ಕಡಿಮೆ ಬಂತು ದುಡ್ಡು.
ಹಾ,
ಫಸ್ಟಿಗೆ ಹೋದಾಗ ಒಂದು ಕೋಟಿ ಕೊಟ್ಟಿದ್ರು, ಅದಿತ್ತು, ಅದನ್ನ ಮಾಡಿದ್ವಿ. ಆಮೇಲೆ ಕೊರೋನಾ ಬಂತು ಅಂತ ಇಪ್ಪತ್ತು ಲಕ್ಷ ಕಡಿಮೆ ಮಾಡಿದ್ರು, ಎಂಬತ್ತು ಲಕ್ಷ ಕೊಟ್ಟರು. ಮತ್ತೆ ಎರಡು ಸಾರಿ ಅರವತ್ತು ಅರವತ್ತು ಲಕ್ಷ ಕೊಟ್ಟರು. ಅಷ್ಟರಲ್ದು ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಇಪ್ಪತ್ತು ಲಕ್ಷ ಅಕಾಡೆಮಿ ಖರ್ಚು ವೆಚ್ಚಕ್ಕೆ ಹೋಗುತ್ತೆ.
ಅಂದ್ರೆ ಆ ಕಚೇರಿ ನಿರ್ವಹಣೆಗೆ.
ಕಚೇರಿ ಕಚೇರಿ ನಿರ್ವಹಣೆಗೆ ಇಪ್ಪತ್ತು ಲಕ್ಷ ಹೋಗುತ್ತೆ.
ಹ್ಮ್
ಇನ್ನೂ ಇಪ್ಪತ್ತು ಲಕ್ಷ ಅಕಾಡೆಮಿಯ ವಾರ್ಷಿಕ ಪ್ರಶಸ್ತಿ ಸಮಾರಂಭಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಅಷ್ಟು ನಲವತ್ತು ಲಕ್ಷ ಬಿಟ್ಟು ಅವ್ರು ಅರವತ್ತು ಲಕ್ಷ ಕೊಟ್ಟರೆ ಇಪ್ಪತ್ತು ಲಕ್ಷದಲ್ಲಿ ಎಲ್ಲಿ ಮಾಡೋದು ಎಲ್ಲ ಜಿಲ್ಲೆಗಳ?
ಟೀ ಕುಡಿಬೋದು, ಮಂಡಕ್ಕಿ ತಿನ್ಬೋದು.
ಹಂಗೆ ಮಾಡೋಕ್ಕಾಗಲ್ಲ. ಎಂಬತ್ತು ಲಕ್ಷ ಕೊಟ್ಟರೆ ನಲ್ವತ್ತು ಲಕ್ಷ ಇಟ್ಕೊಂಡು ನಾ ಎಲ್ಲ ಜಿಲ್ಲೆಗಳಲ್ಲಿ ಏನು ಮಾಡೋಕ್ಕಾಗುತ್ತೆ? ಏನೋ ಅಕಾಡೆಮಿ ಸದಸ್ಯರುಗಳಿಗೆ ಹೇಳಿ ಕೇಳಿ ಸ್ಪಾನ್ಸರ್ಗಳು ಹಿಡ್ಕೊಂಡು ಕಲಾವಿದರಿಗೆ ಒಂದಿಷ್ಟು ದುಡ್ಡು ಕಡಿಮೆ ಮಾಡಿ ಒಟ್ಟು ಎಲ್ಲ ಕಲಾವಿದರನ್ನು ಗುರುತಿಸ್ತಕ್ಕಂಥ ಎಲ್ಲರಿಗೂ ಅವಕಾಶಗಳನ್ನು ಕೊಟ್ಟಿದ್ದೀನಿ ನಾನು. ಎಷ್ಟು ಸಾಧ್ಯನೋ ಎಲ್ರಿಗೂ ಅಂದರೆ ಎಲ್ರಿಗೂ ಕೊಡೋಕ್ಕಾಗಲ್ಲ. ಜಾನಪದ ಒಂದು ದೊಡ್ಡ ಸಾಗರ ಇದ್ದಂಗೆ ಎಲ್ರಿಗೂ ಅವಕಾಶ ಕೊಡೋಕ್ಕಾಗಲ್ಲ. ಆ ಥರದ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆಮೇಲೆ ನಾಲ್ಕು ವರ್ಷನೂ ಕಲಾವಿದರ ಮಾಶಾಸನ ಸಂದರ್ಶನವನ್ನ ಮಾಡಿ ಸುಮಾರು ಜನಗೆ ಮಾಶಾಸನವನ್ನ ಕೊಡ್ತಕ್ಕಂಥ ಕೆಲ್
ಹ್ಮ್ ಕೇಳ್ಪಟ್ಟಿದ್ದೀನಿ ಅದು, ಬಹಳ ಕಡೆ ಕ್ಯಾಂಪ್ ಮಾಡಿದ್ದೀರಾ ನೀವು.
ತುಂಬ ಕಡೆ ಹೋಗಿ ಮಾಡ್ತಾ ಮಾಡಿದ್ದೀನಿ ನಾನು. ಅದನ್ನೆಲ್ಲ ಚೆನ್ನಾಗಿ ನಿಭಾಯಿಸಿದ್ದೀನಿ,
ಅಮ್ಮ, ನಿಮ್ಮ ಕೆಲಸ ನಿಮ್ಗೆ ತೃಪ್ತಿ ಕೊಟ್ಟಿದೆ.
ತೃಪ್ತಿ ಕೊಟ್ಟಿದೆ. ಅಂದ್ರೆ ನನ್ನ ಸದಸ್ಯರೆಲ್ಲರೂ ನನ್ನ ಮಾತು ಕೇಳ್ತಿದ್ರು, ನಮ್ಮ ಸ್ಟಾಫ್ ಎಲ್ಲ ನನ್ನ ಮಾ ಇದಾಗಬೇಕಂದ್ರೆ ಇದಾಗಬೇಕು. ನನ್ನ ಸಂದರ್ಶನಕ್ಕೆ ಕುಂತಾಗ ಅವರೆಲ್ಲರೂ ಕೆಳಗೆ ಕುಂತ್ರೆ ಬೇಡಪ್ಪ ನಾ ಅವ್ರಿಗೂ ಚೇರ್ ಹಾಕ್ಸು ಅಂತ ಹೇಳ್ತೇವೆ. ಹ್ಞೂ ಆಯ್ತಮ್ಮ ಚೇರ್ ಹಾಕಿಸ್ತೀನಿ ಕಲಾವಿದ್ರಿಗೆ ಅಂತ.
ಹೌದು.
ಆಮೇಲೆ ನನಗೆ ಟೀ ಬಿಸ್ಕೆಟ್ ತಂದು ಕೊಟ್ಟರೆ ಅವ್ರಿಗೆ ಕೊಟ್ರ ಅಂತ ಕೇಳ್ತಿದ್ದೆ. ಇಲ್ಲಮ್ಮ ಅಂದರೆ ಹಂಗಾರೆ ವಾಪಸ್ ತಗೊಂಡು ಹೋಗ್ಬಿಡ್ರಿ ಅಂತಿದ್ದೆ. ಅವ್ರಿಗೆ ಕೊಟ್ಟಿದ್ದನ್ನು ನನಗೆ ಕೊಡ್ಬೇಕು ನೀವು
ಅದೇ ಅಮ್ಮನ ಪಾತ್ರ ನಿರ್ವಹಿಸಿದ್ದೀರಾ ನೀವು, ಅಧ್ಯಕ್ಷರಾಗಿಲ್ಲ.
ಅವ್ರಿಗೆ ಕೊಟ್ರೆ ನನಗೆ ಕೊಡ್ರಿ, ನನಗೆ ಕೊಟ್ಟಿಲ್ಲ ಅಂದ್ರೆ ನನಗೆ, ಅವ್ರಿಗೆ ಕೊಟ್ಟಿಲ್ಲ ಅಂದ್ರೆ ನನಗೆ ಕೊಡಬೇಡ್ರಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಆಮೇಲೆ ನಾನು ಯಾವ ಪದ್ಮಶ್ರೀ ಬಂದರು, ಯಾವ ಅಕಾಡೆಮಿ ಅಧ್ಯಕ್ಷರಾದ್ರೂ ಸಮಯ ಪ್ರಜ್ಞೆ ಉಳ್ಳವಳು ನಾನು. ಸಮಯಕ್ಕೆ ತುಂಬ ಗೌರವ ಕೊಡ್ತಕ್ಕಂಥವಳು, ಸಮಯಕ್ಕೆ ಸರಿಯಾಗಿ ಇರ್ತಕ್ಕಂಥವಳು. ಅಕಾಡೆಮಿಯ ಮಾಶಾಸನ ಸಂದರ್ಶನದಲ್ಲಿ ಎಲ್ಲ ಕಲಾವಿದರಿಗಿಂತ ಮುಂಚೆ ನಾನು ಹೋಗಿರ್ತಿದ್ದೆ. ಏನ್ ರಾತ್ರಿ ಬಂದು ಅಲ್ಲಿ ಉಳ್ಕೊಂಡಿರೋರು ಮಾತ್ರ ನನಗಿಂತ ಮುಂದೆ ಹೋದವರು, ಅಕ್ಕಪಕ್ಕದವ್ರು ಬರೋದಕ್ಕಿಂತ ಮುಂಚೆ ನಾನು ಹೋಗಿ ಅಲ್ಲಿ ಅಟೆಂಡ್ ಆಗಿರ್ತಿದ್ದೆ. ಬೈತಿದ್ದೆ ನಮ್ಮ ಪ್ರಕಾಶ್, ಅಮ್ಮ ಇನ್ನೂ ಅವ್ರು ಲೇಟ್ ಆಗುತ್ತೆ ಅಮ್ಮ, ಕಲಾವಿದರೆಲ್ಲ ಬರೋದು, ನೀವು ಮೊದಲೇ ಹೋಗ್ಬಿಡ್ತೀರಿ ನೀವು ಅಂತ. ಇಲ್ಲಪ್ಪ ಹೋಗೋಣ ನಡಿ. ಯಾಕಂದ್ರೆ ನಾನು ಆ ಜಾಗದಲ್ಲಿ ಇದ್ದವಳು ಮೊದಲು, ನಾನು ಆ ಜಾಗದಲ್ಲಿ ಇದ್ದವಳು, ನಾನು ಆ ಜಾಗದಲ್ಲಿ ಇದ್ದವಳು.
ಹಾ, ನೋಡಿ ಎಂತ ಮಾತು ಹೇಳಿದ್ರಿ.
ಆ ನಾನೇ ಒಂದ್ಸರಿ ಗುಲ್ಬರ್ಗಕ್ಕೆ ಸಂದರ್ಶನಕ್ಕೆ ಹೋಗಿದ್ದೆ. ನಂದು ಗುಲ್ಬರ್ಗ ಸಂದರ್ಶನ ಇತ್ತು, ಕಲಾವಿದರ ಮಾಶಾಸನಕ್ಕೆ ಹಾಕೊಂಡಿದ್ದೆ ನಾನು. ನನ್ನ ಸಂದರ್ಶನ ಗುಲ್ಬರ್ಗದಲ್ಲಿತ್ತು. ಸುಮಾರು ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಅವತ್ತು ಅಧ್ಯಕ್ಷರು ಬಂದಿದ್ದು. ನಾವು ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಮುಖ ತೊಳ್ಕೊಂಡು, ನಮಗೆ ಲಾಡ್ಜಲ್ಲಿ ಹೋಗಿ ರೂಮ್ ಮಾಡಿ ಮಾಡೋಷ್ಟು ಶಕ್ತಿ ಇಲ್ಲ.
ಹೌದು.
ಬಸ್ ಸ್ಟ್ಯಾಂಡಲ್ಲಿ ಮುಖ ತೊಳ್ಕೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾವು ಅಲ್ಲಿ ಹೋಗಿ ಅವ್ರು ಕಾಯ್ಕೊಳ್ತಾ ಕುತ್ಕೊಂಡಾಗ, ನಾವು ಅವ್ರು ಬಂದಾಗ ನಾವೇನ ನಾನೇನ ನಾನೇ ಖುದ್ದಾಗಿ ನಾನೇ ಮಾತಾಡಿರೋ ಮಾತುಗಳು. ಅವ್ರ ಅಧ್ಯಕ್ಷರು ಕೈ ತುಂಬ ದುಡ್ಡಿರುತ್ತೆ, ಹೈಫೈ ಲಾಡ್ಜಲ್ಲಿ ಇರ್ತಾರೆ, ಆರಾಮಾಗಿ ತಿಂದು ಮಜಾ ಮಾಡಿ ಬರೋರು. ನಮ್ಮ ಕಲಾವಿದ್ರು ಕಷ್ಟ ಅವ್ರಿಗೇನು ಗೊತ್ತಾಗುತ್ತೆ ಅಂತ ಮಾತಾಡ್ದವಳು ನಾನು.
ಹ್ಮ್.
ಇವತ್ತು ನಾನು ಅದನ್ನ ಪಾಲಿಸಿದ್ರೆ ನಾನು ನನ್ಗೆ ಅರ್ಥನೇ ಇರಲ್ಲ ನನ್ನ ಜೀವನಕ್ಕೆ ಅರ್ಥನೇ.
ಹಾ ಹಾ. ಅಲ್ಲ.
ಅದನ್ನ ಉದ್ದೇಶ ಇಟ್ಕೊಂಡು ಮೊದಲೇ ನಾನು ಹೋಗಿರ್ತಿದ್ದೆ. ನಾನು ಧ್ವನಿ ನಂದು ಹೋಗ್ಬಿಟ್ಟೈತೆ, ಲಾವಣಿ ಕಾಣ್ತಾವಲ್ಲ.
ಬಗಳಾಂಬ
ಜಗದಾಂಬ
ಜಗದಾಂಬ
ಮಾ ಕಾಳಿ ಮೊದಲೆನ ಗೊಲಿಯಮ್ಮ,
ಈ ಸರ್ವ
ಕಾಲಕ ನಿನ್ನ ಸ್ಮರಣೆಯ ಮಾಡುವೆ,
ಈ
ಸರ್ವ ಕಾಲಕ ನಿನ್ನ ಸ್ಮರಣೆಯ ಮಾಡುವೆ.
ಈ ಭಾಗ್ಯದ ತಾಯಿ ಬಗಳಾಂಬ
ಭಾಗ್ಯದ ತಾಯಿ ಭಗಳಾಂಬ ಜಗಳಾಂಬ
ಈ ಬಗಳಾಂಬ
ಅಂಬ ಜಗದಾಂಬ
ಮಾಂಕಾಳಿ
ಮೊದಲೆನ ನಗೊಲಿಯಮ್ಮ.
ಹೇ ಗೂಟ
ಕಾಕಿದಾರಂಸವೇ ನುಂಗಿತು,
ಹೇ
ಗೋಟ ಕಾಕಿದಾರಂಸವೇ ನುಂಗಿತು,
ಹೇ ಟಕಾಗಿ
ಕೈ ಕಾಲು ಕಡಿಸಿದಿಯಮ್ಮ ಬಗಳ.
ಹೇ ಪ್ರಾಣ ಇಲ್ಲ
ಇಲ್ಲದವನ ಗಾನ ಒಡೆಯಾಲಚ್ಚೆ,
ಹೇ
ಪ್ರಾಣ ಇಲ್ಲದವನ ಗಾನ ಒಡೆಯಾಲಚ್ಚೆ,
ಹೇ ಜ್ಯೋತಿಯ
ಅಟ್ಟಿಯ ರಾಗಾಡಿಸಿದಮ್ಮ ಬಗಳ.
ಹೇ
ಬಗಳಾಂಬ ಜಗದಾಂಬ ಮಾಂಕಾಳಿ ಮೊದಲೆನ ಗೊಲಿಯಮ್ಮ.
ಹೇ ವಿಕ್ರಮ
ರಾಜನ ದಿಗ್ಬಲ ಮಾಡಿದೆ,
ಹೇ
ವಿಕ್ರಮ ರಾಜನ ದಿಗ್ಬಲ ಮಾಡಿದೆ,
ಹೇ ಅನ್ನ ಕೊಬ್ಬರ
ರಮಣಿ ಸೇರಿಸಿದಮ್ಮ ಬಗಳ.
ಹೇ ಸತ್ಯ ಹರಿಶ್ಚಂದ್ರ
ಅಂದ್ರನ ರಾವಾಗಿ ಕಾಡಿದೆ,
ಹೇ
ಸತ್ಯ ಹರಿಶ್ಚಂದ್ರನ ರಾವಾಗಿ ಕಾಡಿದೆ,
ಹೇ ವೀರ ಭವ ಕಮನೆ
ಕನನಿ ಸೇರಿಸಿದಮ್ಮ ಬಗಳ. ಮಾಂಕಾಳಿ ಮೊದಲಿನ ಗೊಲಿ
ಹೇ ಬಗಳಾಂಬ
ಅಂಬ
ಜಗದಾಂಬ
ಮಾಂಕಾಳಿ ಮೊದಲಿನ ಗೊಲಿಯಮ್ಮ.
ಮಾಂಕಾಳಿ ಮೊದಲಿನ ಗೊಲೆಯಮ್ಮ. ಏ ವಾಟೆಲುಟ್ಟಿದ ಮಗನ ಮೆಟ್ಟಿ ಉಗಿಯುವಾಗ, ಏ ವಾಟೆಲುಟ್ಟಿದ ಮಗನ ಮೆಟ್ಟಿ ಉಗಿಯುವಾಗ, ಏ ನೀರಕ್ಕ ಕೆಣವ ತರಡಿಸಿದಮ್ಮ.
ತೀನಂಗ ಮೆಟ್ಟಿ ಉಗಿಯುವಾಗ ವಾಟೆಲುಟ್ಟಿದ ಮಗನ ಮೆಟ್ಟಿ ಉಗಿಯುವಾಗ ವಾತಾಡಿಸಿದಮ್ಮ ಬಗಳ
ಏ ಬಗಳಾಂಬ
ಜಗದಾಂಬ ಮಾಂಕಾಳಿ ಮೊದಲಿನ ಗೊಲಿಯಮ್ಮ.
ಏ ಸವಾತಿ ಬಳ್ಳಿಯ ಕಾಯಿದರು
ಕಾಯಿ ತರೋ ಮಾರದಾರೆಂದು
ಏ ಸವಾತಿ ಬಳ್ಳಿಯ ಕಾಯಿದರು ಮರದಾರೆಂದು, ಏ ದೃಢವಿಲ್ಲದ ರುಂಡ
ಸವಟಿ ಬಳ್ಳಿಯ ಕಾಯಿ ದರರು ಮಾರದಾರೆಂದು ಡಾರಿಸಿದಮ್ಮ ಬಗಳ
ಅಂಬ. ಹೇ ಬಗಳಾಂಬ
ಲಾಂಬ ಜಗದಾಂಬ ಮಾಂಕಾಳಿ ಮೊದಲಿನ ಗೊಲಿಯಮ್ಮ.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಾನು ನಿಮ್ಮ ಮಂಜಮ್ಮ ಜೋಗತಿ.
ನಾನು ನಿಮ್ಮ
ಇವತ್ತೇನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ನಮ್ಮ ಬೆಂಗಳೂರಿನ ಜರಗನಹಳ್ಳಿ ಕಾಂತರಾಜ್ ಅವನವರು ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲು ಯಾವುದೇ ಹಣಕ್ಕೋಸ್ಕರ ಅಲ್ಲ, ಯಾವುದೇ ಹೆಸರಿಗೋಸ್ಕರ ಅಲ್ಲ, ಯಾವುದೇ ದುಡಿಮೆಗೋಸ್ಕರನೂ ಅಲ್ಲ, janapada siri ಅಂತ ಒಂದು ಚಾನಲನ್ನು ತಂದಿದ್ದಾರೆ. ಅದರಲ್ಲಿ ನೀವೆಲ್ಲರೂ ಸಬ್ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ನೀವು ಅದನ್ನು ವೀಕ್ಷಣೆ ಮಾಡಿ ನಿಮ್ಮವರನ್ನು ಅಲ್ಲಿ ಕರೆತನ್ನಿ. ಮತ್ತು ನಿಮ್ಮ ನಿಮ್ಮ ಭಾಗದಲ್ಲಿ ಎಲೆಮರೆಯ ಕಾಯಿಯಂತೆ ಇರ್ತಕ್ಕಂಥ ಯಾರಾದರೂ ಕಲಾವಿದರಿದ್ದರೆ ಅವರನ್ನು ಸಹ ಈ ಚಾನಲ್ಗೆ ತಂದು ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸರ್ಕಾರ ಗುರುತಿಸ್ತಾ ಇದ್ದರೆ, ಅಕಾಡೆಮಿ ಗುರುತಿಸ್ತಾ ಇದ್ದರೆ, ಯಾವುದೇ ಸಂಘ ಸಂಸ್ಥೆಗಳು ಗುರುತಿಸ್ತಾ ಇದ್ದರೆ ಅಂಥ ಕಲಾವಿದರನ್ನು ನಮ್ಮ ಜರಗನಹಳ್ಳಿ ಕಾಂತರಾಜ್ ಅವರಿಗೆ ಇದು ಮಾಡಿದರೆ ಈ ಒಂದು ಚಾನಲಿನಿಂದ ಅವರು ಒಂದು ಗುರುತಿಸುವಂಥ
ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿತ್ವವನ್ನು ಇಟ್ಟುಕೊಂಡು, ಇಂಥ ಒಂದು ಗುರಿಯನ್ನು ಇಟ್ಟುಕೊಂಡು ಈ ಚಾನಲನ್ನು ಮುನ್ನಡೆಸ್ತಾ ಇದ್ದಾರೆ. ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಆ ಚಾನಲನ್ನು ಬೆಳೆಸಿ ಅಂತ ಹೇಳೋದಕ್ಕೆ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಮತ್ತು ನಮ್ಮ ಕಾಂತರಾಜ್ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಅವ್ರು ಮಾಡ್ತಕ್ಕಂಥ ಕೆಲಸದೊಳಗೆ, ಉದ್ಯೋಗದೊಳಗೆ ಯಾವತ್ತಿನ ಕಾಲಕ್ಕೂ ಜಯ ನಿಂದಾಗಿರಲಿ ಅಂತ ಆ ಎಲ್ಲಮ್ಮ ತಾಯಿನ ಬೇಡ್ಕೊಳ್ತಾ, ಹುಲಿಗೆಮ್ಮ ತಾಯಿನ ಬೇಡ್ಕೊಳ್ತಾ, ಇನ್ನೊಮ್ಮೆ ತಮ್ಮೆಲ್ಲರಿಗೂ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು.
ಎಲ್ಲಿ ಕಾಲೆಲ್ಲಿ ಕಾನೆ ಎಲ್ಲಮ್ಮನಂತ ಕೆಲ್ಲಿ ಕಾಲೆಲ್ಲಿ ಕಾನೆ ಹೇ ಕೆಲ್ಲಿ ಕಾಲೆಲ್ಲಿ ಕಾನೆ ಎಲ್ಲಮ್ಮನಂತ ಕೆಲ್ಲಿ ಕಾಲೆಲ್ಲಿ ಕಾನೆ.